ಹಿಂಗೆ ಪರಿಚಯ ಯಾವ ಥರ ಇದೆ?
ಅವರು ನಾವು ಮದುವೆ ಮಾಡ್ಕೊಂಡು ಅಲ್ಲೇ ಕರ್ಕೊಂಡು ಹೋಗಿದ್ದು.
ಹಾಂ ಹಾಂ, ಎಷ್ಟು ವರ್ಷ ಇದ್ರಿ ಅವ್ರ ಜೊತೆ?
ನೇತ್ರಾವತಿಲಿ ಅವ್ರು ಕೆಲಸ ಮಾಡ್ಕೊಂಡಿದ್ರು. ನಾವು ನಾವು ಒಂದು ಇಬ್ರು ಮಕ್ಳು ಆಗೋ ಗಂಟನೂ ಇದ್ದೆ. ಆಮೇಲೆ ಜಗಳ ರಗಳೆ ಆಗಿ ಕರ್ಕೊಂಬಂದು ಇಲ್ಲೇ ಬಿಟ್ಬಿಟ್ಟು ಹೊರ್ಟೋದ್ರು.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಅವ್ರು ಇನ್ನೊಂದು ಮದುವೆ ಮಾಡ್ಕೊಂಡ್ರಂತೆ, ಅದೆಲ್ಲ ನನ್ಗೆ ಗೊತ್ತಿಲ್ಲ.
ಹ್ಞೂ ಹಾಂ, ಅದಾದಮೇಲೆ ನಿಮ್ಮ ಕಾಂಟ್ಯಾಕ್ಟ್ಗೆ ಇಲ್ಲ ಅವರು?
ಅವ್ರು ಬಿಟ್ಬಿಟ್ಟು ಹೋದ್ಮೇಲೆ ತಿರ್ಗಾ ಬರಲಿಲ್ಲ, ಒಂದು ಫೋನ್ ಇಲ್ಲ, ಅವರು ಬರಲಿಲ್ಲ, ನಾವು ಹೋಗ್ಲಿಲ್ಲ, ಇಲ್ಲೇ ಇದ್ದು ಚಿಕ್ಕ ಮಕ್ಕಳೆಲ್ಲ ಬಿಟ್ಬಿಟ್ಟು ಹೋಗಿದ್ದು.
ಹಾಂ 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 ಹ್ಞೂ ಹಾಂ
ಅವರು ನಾವೇ ಸಾಕಿ ಸಲಹಿ ನಮ್ಮ ತಾಯಿ ಇದ್ರಲ್ಲಿ, ನಮ್ಮ ತಾಯಿ ಮನೆ ಇದು, ಇಲ್ಲೇ ನಾವೆಲ್ಲ ಇದ್ದಿದ್ದು.
ಹ್ಞೂ ಹ್ಞೂ
ಇಷ್ಟು ವರ್ಷ ಆಯಿತು ಆಗಲೇ ಬಿಟ್ಟು ಹೋಗಿ, ಆಗಲೇ ಹದಿನೇಳು ಹದಿನೆಂಟು ವರ್ಷ ಆಯಿತು.
ಹಾಂ
ಏನು ಬರಲಿಲ್ಲ, ಹೋಗಲಿಲ್ಲ, ಒಂದು ರೂಪಾಯಿ ದುಡ್ಡು ಕಳಿಸ್ಲಿಲ್ಲ, ನಮ್ಮ ಮಕ್ಕಳನ್ನ ಮಾತು ಆಡಲಿಲ್ಲ, ಏನಿಲ್ಲ.
ಹ್ಞೂ
ಅವ್ನ ಪಾಡಿಗೆ ಅವನಿದ್ದ, ನಮ್ಮ ಪಾಡಿಗೆ ನಾವಿದ್ದ.
ಹ್ಞೂ ಹ್ಞೂ
ಇವಾಗ ಇಷ್ಟು ವರ್ಷ ಆದಮೇಲೆ ಅವನೆಲ್ಲೋ ಹೋ ಅವನೇ ಎಲ್ಲೋ ಹೆಂಡ್ತಿ ಜೊತೇಲಿ ಇನ್ನೊಂದು ಮದುವೆ ಮಾಡ್ಕೊಂಡು ಅವನೇ ಅಂದ್ಕೊಂಡಿದ್ದು.
ಹ್ಞೂ ಹ್ಞೂ
ಆದರೆ ಇವಾಗ ಬಂದು ಧರ್ಮಸ್ಥಳದಲ್ಲಿ ಏನೋ ಗಬ್ಬೆಳ್ಸ್ಕೊಂಡು ಕೂತವ್ನೆ.
ಹ್ಞೂ
ಆ ದೇವಸ್ಥಾನ ಹೆಸರೆಲ್ಲ ಕೆಡಿಸ್ಕೊಂಡು ಅಲ್ಲೇನೋ ಹೆಣಗಳೈತೆ, ಹೂತಾಕಿದ್ದೀನಿ ಅದು ಇದು ಅಂದ್ಕೊಂಡು ಏನೇನೋ ಬರೀ ಸುಳ್ಳು ಹೇಳ್ಕೊಂಡು ಅವನು ಇದು ಮಾಡ್ತಾವನೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಕತೆನೋ, ಯಾರಾರ ದುಡ್ಡು ಗಿಡ್ಡು ಕೊಟ್ಟು ಮಾಡಿಸಿದ್ರು ಇಲ್ಲ, ಅವನಾಗೆ ಅಂತೂ ಮಾಡಿರೋದಿಲ್ಲ ಅದು.
ಹ್ಞೂ ಹ್ಞೂ
ಆ ಗುಂಡಿಗಳನ್ನೆಲ್ಲ ತೋಡಿಸ್ಕೊಂಡು ಅವ್ರಿಗೆಲ್ಲ ಎಷ್ಟು ತೊಂದರೆ ಕೊಡ್ತಾವನೆ, ಆ ದೇವಸ್ಥಾನದ ಹೆಸ್ರನ್ನೂ ಹಾಳು ಮಾಡ್ತಾವನೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಪುಣ್ಯಕ್ಷೇತ್ರದಲ್ಲಿ ಆ ಥರ ಎಲ್ಲ ನಡೀತಾ ಇಲ್ವೋ ಅನ್ನೋದು ಇವಾಗ ಎಷ್ಟೊಂದು ಇದಾಗ್ಬಿಟ್ಟೈತೆ.
ಹ್ಞೂ ಅವ್ರ ಹೆಸರು?
ಈಗ ಮಾಡ್ತಾ ಇರೋಕ್ಕೆ ಇದಾಗೈತೆ. ಅವ್ರ ಹೆಸ್ರು ಚಿನ್ನಯ್ಯ ಅಂತ.
ಚಿನ್ನಯ್ಯ ಅಂತ. ಹ್ಞೂ ಈಗ ಮದುವೆಯಾಗಿ ಹೋದ್ಮೇಲೆ ಇಲ್ಲಿ ತನಕ ನಿಮ್ಗೆ ಒಂದಿನನೂ ಏನಿಲ್ಲ?
ಇಲ್ಲ ಅಣ್ಣ, ಮದುವೆ ಆಗಿ ಒಂದಿಬ್ಬರ ಮಕ್ಳಾಗೋ ಗಂಟ ಅಲ್ಲೇ ಇದ್ದೆ. ಅಂಥದ್ರಲ್ಲೂ ಜಗಳ ರಗಳೆ, ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ಕೊಂಡು ಅಲ್ಲೇ ಇದ್ದು ಜೀವನ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಅವನು ಇಲ್ಲೇ ಕರ್ಕೊಂಬಂದು ಇಲ್ಲೂ ಹೊಡೆದು ಬಡ್ದು ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದು ಕಿತಾಪತಿ ಮಾಡ್ಕೊಂಡು ಬಿಟ್ಬಿಟ್ಟು ಹೋದವನು ಬರ್ತಾನೆ ಬರ್ತಾನೆ ಅಂದ್ಕೊಂಡು ನಾನು ಕಾಯ್ಕೊಂಡೇ ಇದ್ದೆ.
ಹ್ಞೂ ಹ್ಞೂ
ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅಂದ್ಕೊಂಡು ಬರಲೇ ಇಲ್ಲ.
ಹ್ಞೂ
ಒಂದು ವರ್ಷ ಕಳೆದ್ರು ಬರಲೇ ಇಲ್ಲ.
ಹ್ಞೂ
ಆಮೇಲೆ ಮದುವೆ ಆಗೋದ ಅಂತ ಗೊತ್ತಾಯಿತು.
ಹ್ಞೂ
ಆಮೇಲೆ ನಾನು ಕೋರ್ಟ್ಗೆಲ್ಲ ಕೇಸ್ ಹಾಕಿದೆ, ಜೀವನಾಂಶ ಥರ ಏನಾರು ಕೊಡಲಿ ಅಂತ.
ಹ್ಞೂ
ಅಲ್ಲಿ ಏನು ಹೇಳ್ಬಿಟ್ಟೆ ಕೋರ್ಟಲ್ಲಿ, ನನಗೆ ಯಾವ ಕೆಲಸನೂ ಇಲ್ಲ ಏನಿಲ್ಲ, ನಾನು ದೇವಸ್ಥಾನದಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಮಲಿಕೋತೀನಿ, ಅವ್ರು ಕೊಡೋ ಊಟ ಮಾಡ್ಕೊಂಡು ಅಲ್ಲೇ ಇದ್ದೀನಿ, ನನಗೇನು ಮಠ ಮನೆ ಮನೆ ಮಠ ಏನೂ ಇಲ್ಲ, ಆಸ್ತಿ ಪಾಸ್ತಿ ಏನಿಲ್ಲ, ನಾನು ಹೆಂಗೆ ಜೀವನಾಂಶ ಕೊಡಲಿ ಅಂತ ಹೇಳ್ಬಿಟ್ಟು ಲಾಯರ್ ಹತ್ರ, ಇದು ಜಡ್ಜ್ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿಗೆ ಅವನು ಹಂಗೆ ಹೋದ, ನಾನು ಇಲ್ಲಿಗೆ ಹಿಂಗೆ ಬಂದೆ. ಆ ಥರ ಇನ್ನು ತಿರ್ಗಾ ಅವನಿಗೂ ನನಗೆ ಯಾವ ಕಾಂಟ್ಯಾಕ್ಟು ಇಲ್ಲ, ಏನಿಲ್ಲ. ನನ್ನ ಮಗಳ ಮದುವೆ ಮಾಡಿದೆ, ಬರೀ ಪತ್ರಿಕೆಲಿ ಒಂದು ಹೆಸ್ರು ಹಾಕಿದೆ ಅಷ್ಟೇ.
ಹ್ಞೂ
ಈಗ ಅವನು ತಾನೇ ಆ ಮಕ್ಳನ್ನ ಹುಟ್ಸಿದ್ದು, ಅಪ್ಪ ಅನ್ನೋದಕ್ಕೋಸ್ಕರ ಒಂದು ಹೆಸ್ರು ಹಾಕಿದೆ, ಕರೀಲಿಲ್ಲ, ಏನೂ ಮಾಡಲಿಲ್ಲ ಅನ್ನೋದು.
ಹ್ಞೂ
ಒಟ್ನಲ್ಲಿ ಅವನು ಇವಾಗ ಮಾಡ್ತಾ ಇರೋದು ಕೆಲಸ ತುಂಬ ತಪ್ಪು.
ಹ್ಞೂ ಹ್ಞೂ
ಆ ದೇವಸ್ಥಾನದ ಹೆಸ್ರು ಮಾತ್ರ ತುಂಬ ಹಾಳು ಮಾಡ್ತಾನೆ ಅವನು.
ಹ್ಞೂ ನಿಮ್ಮ ಹೆಸರು?
ಹ್ಞೂ ನನ್ನ ಹೆಸ್ರು ರತ್ನ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.